ನಮಸ್ತೆ ಎಲ್ರಿಗೂ, welcome back my YouTube channel. ಮೊದಲಿಗೆ ರಾಯರಿಗೆ ಸಿಂಪಲ್ಲಾಗಿ ಅಲಂಕಾರ ಮಾಡಿಕೊಂಡು ದೀಪ ಹಚ್ಚಿಟ್ಟು ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ಈ ಒಂದು ವಿಡಿಯೋನ ಮಾಡಲಿಕ್ಕೆ ಬರುವಂಥ ಉದ್ದೇಶ ಏನು ಅಂದರೆ, ಯಾರೋ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ನನಗೆ ಇನ್ಬಾಕ್ಸಲ್ಲಿ ಮೆಸೇಜ್ ಮಾಡಿದರು, ಅಕ್ಕ ಆಡಂಬರದ ಪೂಜೆ ಹಾಗೂ ನಿಷ್ಕಲ್ಮಶವಾದ ಭಕ್ತಿ ಇರುವಂಥ ಪೂಜೆ ಎರಡಕ್ಕೂ ಇರುವಂಥ ವ್ಯತ್ಯಾಸ ತಿಳಿಸಿ ಅಂತ. ಆ ಒಂದು ಟಾಪಿಕ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಳ್ಳೋಣ ಅಂತ ಬಂದೆ ನಾನು. ಆಡಂಬರದ ಪೂಜೆ ಅದರಲ್ಲಿ ಎರಡು ರೀತಿ ಬರುತ್ತೆ. ನಾನು ಒಂದು ರೀತಿಯಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಬ್ಬರು ಏನಿದ್ದೀರಾ, ಬೇರೆಯವ್ರ ಚಾನಲಲ್ಲಿ ಅಥವಾ ಬೇರೆಯವ್ರ ಇನ್ಸ್ಟಾಗ್ರಾಮಲ್ಲಿ ಹಾಕಿರುವಂತಹ ಏನು ಅಲಂಕಾರ, ನೈವೇದ್ಯ, ಚಿನ್ನದ ಪಾತ್ರೆ, ಬೆಳ್ಳಿಯ ಪಾತ್ರೆ ಅದನ್ನೆಲ್ಲ ನೋಡಿ ಸ್ವಲ್ಪ ಅಟ್ರ್ಯಾಕ್ಟ್ ಆಗ್ತೀರಾ. ಅವ್ರಿಗೆ ಹೂ ಪ್ರಸಾದ ವೀಡಿಯೋಗಳು ಹಾಕಿರ್ತಾರೆ ನೋಡಿ, ಅವ್ರಿಗೆ ಮಾತ್ರನೇ ರಾಯರು ಒಲ್ದಿರೋದು, ಇಷ್ಟು ಹೂವು ಹಾಕಿದ್ರೇ ರಾಯರು ಒಲಿಯೋದು, ಇಷ್ಟು ಚಿನ್ನ ಬೆಳ್ಳಿ ಪಾತ್ರೆ ಮಡಗಿದ್ರೇ ರಾಯರು ಒಲಿಯೋದು. ಅಲ್ಲಿರುವಂಥ ಕಾನ್ಸೆಪ್ಟನ್ನ ಫಸ್ಟು ತಲೆಯಿಂದ ತೆಗೆದಾಕಿ. ರಾಯರು ಅದಕ್ಕೆ ಮಾತ್ರನೇ ಒಲಿಯೋದು ಅಂತ ಯಾರಿಗೂ ಎಲ್ಲೂ ಹೇಳಿಲ್ಲ, ಯಾವ ಗ್ರಂಥಗಳಲ್ಲೂ ಹೇಳಿಲ್ಲ. ಕೇವಲ ರಾಯರು ಒಲಿಯೋದು ನಿಷ್ಕಲ್ಮಶವಾದ ಭಕ್ತಿ, ಪ್ರೀತಿ, ನಿಸ್ವಾರ್ಥತೆಗೆ ಮಾತ್ರ. ನೀವು ಒಂದು ತುಳಸಿ ದಳ ಇಟ್ಟು, ಒಂದು ಲೋಟದಲ್ಲೋ ಚೊಂಬಲ್ಲೋ ಒಂದು ಸ್ವಲ್ಪ ನೀರನ್ನಿಟ್ಟು ಪೂಜೆ ಮಾಡಿದರೂ ರಾಯರು ಸ್ವೀಕಾರ ಮಾಡ್ತಾರೆ. ಮತ್ತು ಇನ್ನೂ ಒಂದು ಕೇಳಿದ್ರಿ, ತುಪ್ಪದ ದೀಪನೇ ಹಚ್ಚಬೇಕಾ ರಾಯರಿಗೆ, ತುಪ್ಪದ ಆರತಿನೇ ಮಾಡಬೇಕಾ ಅಂತ. ಇರುವಂಥವ್ರು ಏನಿದ್ದಾರೆ ಅವ್ರು ಮಾಡ್ಬೋದು. ಇಲ್ಲ ನಮ್ಮ ಕೈಲಿ ಆಗಲ್ಲ, ಅಷ್ಟೊಂದು ಅಮೌಂಟ್ ಇಲ್ಲ, ನಮ್ಮ ಪರಿಸ್ಥಿತಿ ಹೀಗಿದೆ ಅಂದರೆ ಎಣ್ಣೆ ದೀಪನೇ ಹಚ್ಬೋದು. ರಾಯರು ಖಂಡಿತ ಸ್ವೀಕಾರ ಮಾಡ್ತಾರೆ. ಕೇವಲ ರಾಯರು ಕೇಳೋದು ಭಕ್ತಿ ಮಾತ್ರ. ನಿಷ್ಕಲ್ಮಶವಾದ ಭಕ್ತಿಗೂ ಆಡಂಬರದ ಪೂಜೆಗೂ ಇರುವಂಥ ವ್ಯತ್ಯಾಸ ಇಷ್ಟೇ. ಕೆಲವೊಬ್ಬರು ಬೇರೆಯವರು ಮಾಡಿರ್ತಕ್ಕಂಥ ಕಾನ್ಸೆಪ್ಟು ಮತ್ತು ವೀಡಿಯೋಸ್ನ ನೋಡಿಕೊಂಡು ಕಾಪಿ ಮಾಡಿ ಅದೇ ರೀತಿ ಅಲಂಕಾರ ಮಾಡಬೇಕು, ಇದೇ ರೀತಿ ಇಷ್ಟೇ ಹೂವು ತರಬೇಕು, ಶಕ್ತಿ ಮೀರಿ ಪ್ರಯತ್ನ ಪಟ್ಟು ಮಾಡೋಕೆ ಹೋಗಬೇಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ, ರಾಯರು ಖಂಡಿತ ಸ್ವೀಕಾರ ಮಾಡ್ತಾರೆ, ನಿಮಗೂ ಕೂಡ ಒಲಿತಾರೆ, ಹೂ ಪ್ರಸಾದ ನಿಮಗೂ ಕೂಡ ಆಗುತ್ತೆ. ನೀವು ಪ್ರಯತ್ನ ಚೆನ್ನಾಗಿ ಪಟ್ಟಿರ್ತೀರ ಅಂತ ರಾಯರಿಗೆ ಅಲ್ಲಿ ತಲುಪಿರುತ್ತೆ, ಮುಟ್ಟಿರುತ್ತೆ, ಮನಸ್ಸಿಗೆ ತಾಟಿರುತ್ತೆ. ಹಾಗಾಗಿ ನೀವು ರಾಯರಿಗೆ ಇಷ್ಟು ಹೂವು ಇಡಬೇಕು, ಇಷ್ಟೇ ನೈವೇದ್ಯ ಇಡಬೇಕು ಅಂತ ಬೇಜಾರಾಗೋಕೆ ಹೋಗಬೇಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ರಾಯರ ಸೇವೆ ಮಾಡಿ, ಕೈಲಾಗದವ್ರಿಗೆ ಸಹಾಯ ಮಾಡಿ, ಯಾರಾದರೂ ಹೆಲ್ಪ್ಲೆಸ್ ಆಗಿರೋರ್ಗೆ ಸಹಾಯ ಮಾಡಿ, ವಯಸ್ಸಾದವ್ರಿಗೆ ಸ್ವಲ್ಪ ಸಹಾಯ ಮಾಡಿ, ಮಕ್ಕಳಿಗೆ ಓದೋಕ್ಕೆ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿ. ಈ ಮೂಲಕ ರಾಯರು ನಿಮಗೆ ಒಳ್ಳೇದು ಮಾಡ್ತಾರೆ. ಬೀದಿಲಿ ಹಾದಿ ಬೀದಿ ಸಿಗುವಂಥ ಪ್ರಾಣಿಗಳಿಗೆ, ಹಸುಗಳಿಗೆ ಆ ರೀತಿ ಒಂದು ಸ್ವಲ್ಪ ಆಹಾರವನ್ನು ಕೊಟ್ಟು, ಪಕ್ಷಿಗಳಿಗೆ ಧಾನ್ಯ ನೀರನ್ನು ಕೊಟ್ಟು ಸಹಾಯ ಮಾಡಿ. ಈ ಮೂಲಕ ರಾಯರು ಖಂಡಿತ ಒಳ್ಳೇದು ಮಾಡ್ತಾರೆ. ಈ ರೀತಿಯೇ ಇರಬೇಕು ಅಂತ ರಾಯರು ಎಲ್ಲೂ ಹೇಳಿಲ್ಲ.
ಈ ಒಂದು ಟಾಪಿಕ್ ಇಷ್ಟೇ. ನಿಷ್ಕಲ್ಮಶದ ಭಕ್ತಿಗೆ ರಾಯರು ಒಲಿಯೋದು. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಪೂಜೆ ಮಾಡಿ. ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ, ಖಂಡಿತ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲವೊಬ್ಬರು ನೋಡ್ತೀರಾ, ಹಾಗೆ ಹೋಗ್ತೀರಾ. ದಯವಿಟ್ಟು ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡೋದು ಮರಿಬೇಡಿ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ. ಮತ್ತೆ ಸಿಗುವ. ರಾಯರಿದ್ದಾರೆ.